ಕೋಲ್ಕತ್ತಾದ ವೈದ್ಯ ವಿದ್ಯಾರ್ಥಿನಿ ಅತ್ಯಾಚಾರ ಹಾಗೂ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಆರೋಪಿ ಸಂಜಯ್ ರಾಯ್ ತಪ್ಪಿತಸ್ಥ ಅಂತ ಹೇಳಿ ಕೋರ್ಟ್ ಪ್ರಕಟಿಸಿದೆ. ಕೋಲ್ಕತ್ತಾದ ವೈದ್ಯ ವಿದ್ಯಾರ್ಥಿನಿ ಅತ್ಯಾಚಾರ ಹತ್ಯೆ ಕೇಸ್ ವಿಚಾರವಾಗಿ ಆರೋಪಿ ಸಂಜಯ್ ರಾಯ್ ತಪ್ಪಿತಸ್ಥ ಅಂತ ಹೇಳಿ ಕೋರ್ಟ್ ತೀರ್ಪನ್ನ ನೀಡಿದೆ. ಸೆಷನ್ಸ್ ಕೋರ್ಟ್ ಜಡ್ಜ್ ಅರ್ನಿಭರ್ ದಾಸ್ರಿಂದ ತೀರ್ಪು ಹೊರಡಿಸಲಾಗಿದೆ. ಇನ್ನು ವಿಚಾರಣೆ ಆರಂಭಗೊಂಡ 57 ದಿನಗಳಲ್ಲಿ ತೀರ್ಪು ಪ್ರಕಟಗೊಂಡಿದೆ. ಕೋಲ್ಕತ್ತಾ ಸೆಷನ್ಸ್ ಕೋರ್ಟ್ನಿಂದ ತೀರ್ಪು ಪ್ರಕಟವಾಗಿದ್ದು, ಸೋಮವಾರ ಶಿಕ್ಷೆಯ ಪ್ರಮಾಣವನ್ನ ಕೋರ್ಟ್ ಪ್ರಕಟ ಮಾಡತ್ತೆ.
ಕಾಂಗ್ರೆಸ್ ಪಾಳ್ಯದಲ್ಲಿ ಒಮ್ಮೆ ಡಿಕೆಶಿ ಬಣದಿಂದ ಸಿಎಂ ಬದಲಾವಣೆ ಹೇಳಿಕೆ
ಅಪರಾಧಿ ಸಂಜಯ್ ರಾಯ್ಗೆ ಯಾವ ರೀತಿಯ ಶಿಕ್ಷೆ ಅನ್ನೋದರ ಕುರಿತು ಶಿಕ್ಷೆಯ ಪ್ರಮಾಣ ಪ್ರಕಟಣೆಯಾಗಲಿದೆ.
ಕಾಂಗ್ರೆಸ್ ಪಾಳ್ಯದಲ್ಲಿ ಒಮ್ಮೆ ಡಿಕೆಶಿ ಬಣದಿಂದ ಸಿಎಂ ಬದಲಾವಣೆ ಹೇಳಿಕೆ ಬಿರುಗಾಳಿ ಸೃಷ್ಟಿಸಿದರೆ, ಮತ್ತೊಮ್ಮೆ ಸಿದ್ದರಾಮಯ್ಯ ಬಣದಿಂದ ಕೆಪಿಸಿಸಿ ಅಧ್ಯಕ್ಷ ಹಠಾವೋ ಹೇಳಿಕೆಗೂ. ಸದ್ಯ ಸಿಎಂ
ಎಸ್, ಇನ್ನು ಕೋಲ್ಕತ್ತಾದ ವೈದ್ಯ ವಿದ್ಯಾರ್ಥಿನಿ ಅತ್ಯಾಚಾರ ಹತ್ಯೆ ಕೇಸ್ ಏನು ನಡೆದಿತ್ತು, ಇನ್ನು ಆ ವಿಚಾರವಾಗಿ ಆರೋಪಿ ಸಂಜಯ್ ರಾಯ್ ತಪ್ಪಿತಸ್ಥ ಅಂತ ಹೇಳಿ ಕೋರ್ಟ್ ಪ್ರಕಟಿಸಿದೆ.
ಸಿಎಂ ಕುರ್ಚಿಗಿಂತಲೂ ಕೆಪಿಸಿಸಿ ಅಧ್ಯಕ್ಷ ಶಾಸಕ ಟಾಪ್ ವಾರ್ ಪ್ರಾರಂಭಗೊಂಡಿದೆ.
ಸೆಷನ್ಸ್ ಕೋರ್ಟ್ನ ಜಡ್ಜ್ ಅರ್ನಿಬರ್ ದಾಸ್ರಿಂದ ಈ ತೀರ್ಪು ಹೊರಡಿಸಲಾಗಿದೆ. ವಿಚಾರಣೆ ಆರಂಭವಾಗಿ 57 ದಿನಗಳಲ್ಲಿ ಈ ತೀರ್ಪನ್ನ ಪ್ರಕಟಗೊಳಿಸಲಾಗಿದೆ.
ಕೆಪಿಸಿಸಿ ಪಟ್ಟಕ್ಕಾಗಿ ಸತೀಶ್ ಜಾರಕಿಹೊಳಿ ಡಿಕೆಶಿ ಮಧ್ಯೆ ನೇರ ನೇರ ಫೈಟ್ ಆರಂಭವಾಗಿದೆ.
ಕೋಲ್ಕತ್ತಾ ಸೆಷನ್ಸ್ ಕೋರ್ಟ್ನಿಂದ ತೀರ್ಪು ಪ್ರಕಟವಾಗಿದ್ದು, ಸೋಮವಾರ ಶಿಕ್ಷೆಯ ಪ್ರಮಾಣವನ್ನ ಕೋರ್ಟ್ ಪ್ರಕಟಿಸಲಿದೆ.
ಹೈಕಮಾಂಡ್
ಅಪರಾಧಿ ಸಂಜಯ್ ರಾಯ್ಗೆ ಯಾವ ರೀತಿಯ ಶಿಕ್ಷೆ ಪ್ರಮಾಣ ಅನ್ನೋದು ಸೋಮವಾರ ಕೋರ್ಟ್ ಪ್ರಕಟಿಸುತ್ತೆ.
ಕೆಪಿಸಿಸಿ ಪಟ್ಟಕ್ಕಾಗಿ ಸತೀಶ್ ಜಾರಕಿಹೊಳಿ ಡಿಕೆಶಿ ಮಧ್ಯೆ ನೇರ ನೇರಿ ಫೈಟ್ ಆರಂಭವಾಗಿದೆ. ಹೈಕಮಾಂಡ್ ಮಧ್ಯ ಪ್ರವೇಶಕ್ಕೂ ಮುನ್ನ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಕೆಪಿಸಿಸಿ ಪಟ್ಟಕ್ಕಾಗಿ ಸತೀಶ್ ಜಾರಕಿಹೊಳಿ ಡಿಕೆಶಿ ಮಧ್ಯೆ ನೇರ ನೇರ ಫೈಟ್ ಆರಂಭವಾಗಿದೆ. ಹೈಕಮಾಂಡ್ ಮಧ್ಯ ಪ್ರವೇಶಕ್ಕೂ ಮುನ್ನ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅಖಾಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.